ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈತನಿಗೆ ಮೂರ್ಖ ಅಂತಿರೋ, ದಡ್ಡ ಅಂತಿರೋ, ಶಾಣ್ಯ ಅಂತಿರೋ, ಅದು ನಿಮ್ಮ ವಿವೇಚನೆಗೆ ಬಿಟ್ಟಂಥ ವಿಚಾರ. ಮೊನ್ನೆ ಭಾನುವಾರ ದಿವಸ ರಾಹುಲ್ ಗಾಂಧಿ ಅವರು ಒಂದು ಸಮಿತಿಯ ನೇಮಕಾತಿ ಮಾಡಿದ್ದಾರೆ, ಕಾಂಗ್ರೆಸ್ಸಿನ ಸಮಿತಿ. ಈ ಸಮಿತಿಯ ಹೆಸರು EAGLE ಅಂಥೇಳಿ, EAGLE. ಈ EAGLE ಕೆಲಸ ಏನಪ್ಪ ಅಂತಂದರೆ, ಚುನಾವಣಾ ಆಯೋಗ ನಡೆಸುವಂಥ ಚುನಾವಣೆಯ ಮೇಲೆ ಹದ್ದಿನ ಕಣ್ಣಿಡುವಂಥ ಕೆಲಸವನ್ನು ಈ ಸಮಿತಿ ಮಾಡುತ್ತದೆ. ಇಲ್ಲಿಗೆ ನಿಮಗೇನು ವಿಷಯ ಅಂತ ಅರ್ಥ ಆಗಿರಬೇಕು. ಮೊನ್ನೆ ಲೋಕಸಭೆಯಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದರು ಅವರು ಸ್ಪೀಕರ್ ಎದುರಿಗೆ. ಏನಂತ, ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿದ್ದಂಥ ಮತದಾರರ ಪಟ್ಟಿಗೂ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿದ್ದಂಥ ಮತದಾರರ ಪಟ್ಟಿಯ ಮಧ್ಯೆ 40 ಲಕ್ಷ ಮತದಾರರ ಅಂತರ ಆಗಿದೆ, ಹೇಗೆ? ಇದು ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಾ ಇಲ್ಲ, ಅನಗತ್ಯವಾಗಿ ಮತದಾರರನ್ನು ಸೇರಿಸಿದೆ, ಇದು ಸರ್ಕಾರದ ಪರವಾಗಿ ಕೆಲಸ ಮಾಡ್ತಾ ಇದೆ ಅನ್ನುವಂಥ ಸಂದೇಶವನ್ನು ಅವತ್ತು ರವಾನೆ ಮಾಡ್ತಾರೆ ರಾಹುಲ್ ಗಾಂಧಿಯವರು. ಮೊದಲನೇದಾಗಿ ಒಂದು ವಿಷಯವನ್ನು ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು. ಈ ಚುನಾವಣಾ ಆಯೋಗ ಇದೆಯಲ್ಲ, ಇದರ ಪರಮಾಧಿಕಾರ ಹೇಗಿರುತ್ತೆ ಅಂದರೆ, Article 324 of the Constitution ಪ್ರಕಾರ, ಆರ್ಟಿಕಲ್ 324 ಅದರ ಪ್ರಕಾರ, ಸಂವಿಧಾನದ 324ರ ಪ್ರಕಾರ ಪರಮಾಧಿಕಾರವನ್ನು ಹೊಂದಿರುವಂಥ ಸಾಂವಿಧಾನಿಕ ಸ್ವಾಯತ್ತ ಸಂಸ್ಥೆ ಇದು. ಚುನಾವಣೆಯ ಉಸ್ತುವಾರಿಯನ್ನು ಮಾಡುವ, ಚುನಾವಣೆಯ ಹೊಣೆಯನ್ನು ನಿರ್ವಹಿಸುವ, ಇಡೀ ಪ್ರಕ್ರಿಯೆಯನ್ನು ಜಾರಿಗೊಳಿಸುವ ಎಲ್ಲ ರೀತಿಯದಾದಂಥ ಅಧಿಕಾರವನ್ನು ಹೊಂದಿದೆ. ಇದು ಆನ್ಸರೇಬಲ್ ಟು ಟೂ ಪರ್ಸನ್ಸ್, ಒಂದು ರಾಷ್ಟ್ರಪತಿ, ಎರಡನೇದು ಉಪರಾಷ್ಟ್ರಪತಿ. ಇದರ ಪವರ್ನ ಸ್ತರ ಹೇಗೆ ಅಂದರೆ, justice of court, Supreme Court ಏನಿದಾರಲ್ಲ, ಅದಕ್ಕೆ ಸರಿಸಮನಾದಂಥ ಅಧಿಕಾರವನ್ನು ಈ ಚುನಾವಣಾ ಆಯೋಗ ಹೊಂದಿರುತ್ತದೆ. ಭಾರತ ದೇಶದಲ್ಲಿ, ಅದು ನಮ್ಮಂಥ ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿ ಚುನಾವಣೆ ಅನ್ನುವುದು ಇಡೀ ದೇಶದ ದಿಕ್ಕನ್ನು ತೀರ್ಮಾನ ಮಾಡುವಂಥ ಒಂದು ದೊಡ್ಡದಾದಂಥ ವ್ಯವಸ್ಥೆ ಅದು. ಇಂಥ ಚುನಾವಣಾ ಆಯೋಗದ ಮೇಲೆ ಇನ್ನೊಂದು ಸಂಸ್ಥೆಯನ್ನು ನೀವು ಅನ್ಕಾನ್ಸ್ಟಿಟ್ಯೂಷನಲ್ ಸಂಸ್ಥೆಯನ್ನು, ಆ ಸಮಿತಿಯನ್ನು ರಚನೆ ಮಾಡ್ತಾ ಇದ್ದೀರಿ ಅಂತಂದರೆ, ಅದನ್ನು ಬಹಿರಂಗವಾಗಿ ಮಾಡಿ ಅದಕ್ಕೊಂದು ವರದಿಯನ್ನು ಮಾಡಿಕೊಡುವಂಥ ನೀವು ಒಂದಿಷ್ಟು ಜನರ ನೇಮಕಾತಿ ಮಾಡ್ತೀರಿ ಅಂದರೆ, ನೀವು ಸಂವಿಧಾನವನ್ನು ಒಪ್ಕೋತಾ ಇಲ್ಲ ಅಂತ ಅರ್ಥ. ಯಾರು? ರಾಹುಲ್ ಗಾಂಧಿ ಸಂವಿಧಾನವನ್ನು ಒಪ್ಕೋತಾ ಇಲ್ಲ ಅಂತ ಅರ್ಥ. ಯಾಕಂದರೆ ಸಂವಿಧಾನವೇ ಹೇಳುತ್ತೆ, ಅನುಚ್ಛೇದ 324ರ ಪ್ರಕಾರ ಚುನಾವಣಾ ಆಯೋಗ ಈ ರೀತಿ ಇರುತ್ತೆ ಅಂತ.
ನೀವು ಅದನ್ನೇ ಪ್ರಶ್ನೆ ಮಾಡ್ತೀರಿ, ಅದರ ಮೇಲೆ ನೀವು ಕಮಿಟಿಯನ್ನು ಇಡ್ತೀರಿ ಅಂದರೆ ನಾಳೆ ಸುಪ್ರೀಂ ಕೋರ್ಟ್ ಯಾವುದಾದ್ರೂ ಒಂದು ಜಡ್ಜ್ಮೆಂಟ್ ಕೊಡುತ್ತೆ. ಸುಪ್ರೀಂ ಕೋರ್ಟ್ ಬಗ್ಗೆ ನಿಮ್ಗೆ ಅನುಮಾನ ಶುರು ಆಗ್ಬಿಡ್ತದೆ, ಗೊಂದಲಗಳು ಶುರು ಆಗ್ತವೆ. ಶುರುವಾದ ತಕ್ಷಣ ನೀವು ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಸರಿ ಇದೆಯೋ ಇಲ್ವೋ, ಇಲ್ಲೇನಾದರೂ ಮಾಲ್ ಪ್ರಾಕ್ಟೀಸ್ ಆಗ್ತಾ ಇದೆ ಅಂತ ಅದ್ರ ಮೇಲೆ ಒಂದು EAGLE ಅಂತ ಇನ್ನೊಂದು ಇಡ್ತೀರಿ, ಇಲ್ಲಿ ಹದ್ದು ಅಲ್ಲಿ ರಣಹದ್ದು ಇನ್ನೊಂದು ಇಡ್ತೀರಿ. ಈ ರೀತಿ ಇಡಬಹುದಾ? ಹೀಗೆ ಮಾಡುವುದರಿಂದ ಆಗುವಂಥ ಸಾಧಕ ಬಾಧಕಗಳೇನು? ಮೊದಲನೇದಾಗಿ ನೀವು ಚುನಾವಣಾ ಆಯೋಗವನ್ನು ಪದೇ ಪದೇ ಪ್ರಶ್ನಿಸುವ ಮೂಲಕ ಈ ದೇಶದ ಮತದಾರರಲ್ಲಿ ಗೊಂದಲವನ್ನು ಮೂಡಿಸ್ತಾ ಇದ್ದೀರಿ. ಅದು ದೇಶದ್ರೋಹಿ ಕೆಲಸ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. ಎರಡನೇದ್ದು, ನೀವು ಕೊಡುವಂಥ ಸುಳ್ಳು ಹೇಳಿಕೆಗಳಿಂದಾಗಿ ಚುನಾವಣಾ ಆಯೋಗದ ಮೇಲೆ ವಿಶ್ವಾಸಾರ್ಹತೆ ಜನರದ್ದು ಹೊರಟು ಹೋಗತ್ತೆ, ಇದು ಕೂಡ ಅಪರಾಧ, ದ್ರೋಹ. ಮೂರನೇದ್ದು, ನೀವು ಮಾಡುವಂಥ ಆರೋಪಕ್ಕೆ ಎಲ್ಲಿಯೂ ಸಾಕ್ಷ್ಯಾಧಾರವನ್ನು ಕೊಡೋದಿಲ್ಲ, ಅದು ಇನ್ನೊಂದು ರೀತಿಯ ವಂಚನೆ. ಅಂದರೆ RahulGandhi ನಿರಂತರವಾಗಿ ಈ ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಮೇಲೆ, ಸಂವಿಧಾನದ ಮೇಲೆ ಮತ್ತು ಸ್ವಾಯತ್ತ ಸಂಸ್ಥೆಗಳ ಮೇಲೆ ಈ ರೀತಿಯಾದಂಥ ನಿರಂತರವಾದ ದಾಳಿಯನ್ನು ಮಾಡ್ತಾ ಇದ್ದಾರೆ ಮತ್ತು ಜನರಲ್ಲಿ ಗೊಂದಲ ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಈ ಕಮಿಟಿಯಲ್ಲಿ ಯಾರಿದ್ದಾರೆ? ನನಗೆ ಅಚ್ಚರಿಯಾಗಿದ್ದೇನೆಂದರೆ, ಒಬ್ಬ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಆಗಿರುವಂಥ, ಸೀನಿಯರ್ ಅಡ್ವೊಕೇಟ್ ಆಗಿರುವಂಥ ಮನುಷ್ಯ ಅಭಿಷೇಕ್ ಮನು ಸಿಂಘ್ವಿ ಈ ಕಮಿಟಿನಲ್ಲಿದ್ದಾರೆ. ಯಾರ್ಯಾರಿದ್ದಾರೆ ಹೆಸರು ಹೇಳ್ತೇನೆ ನಿಮ್ಗೆ. ಫಸ್ಟ್ ಅಜಯ್ ಮಾಕನ್ ಇದ್ದಾರೆ, ಇವರು ಖಜಾಂಚಿ. ದಿಗ್ವಿಜಯ್ ಸಿಂಗ್ ಇದ್ದಾರೆ, ಪ್ರವೀಣ್ ಚಕ್ರವರ್ತಿ ಇದ್ದಾರೆ, ಪವನ್ ಖೇರಾ ಇದ್ದಾರೆ, ಗುರುದೀಪ್ ಸಿಂಗ್ ಇದ್ದಾರೆ, ಸತ್ಪಾಲ್ ಸಿಂಗ್ ಇದ್ದಾರೆ, ನಿತಿನ್ ರಾವತ್ ಇದ್ದಾರೆ, ಚಲ್ಲ ವಂಶಚಂದ್ರ ರೆಡ್ಡಿ ಅನ್ನೋರು ಇದ್ದಾರೆ. ಚಕ್ರವರ್ತಿ ಅನ್ನೋರು ಈ ಹೆಸರನ್ನು ಸೂಚಿಸಿದರಂತೆ, EAGLE ಅಂತೇಳಿ. ಈಗ ಪಕ್ಷ ಚುನಾವಣೆಯಲ್ಲಿ ಯಾಕೆ ಸೋತಿದೆ ಅನ್ನೋದಕ್ಕೋಸ್ಕರ ಸಮಿತಿಯನ್ನು ಮಾಡಿಕೊಂಡು ಅದರ ಬಗ್ಗೆ ಮಂಥನವನ್ನು ಮಾಡುತ್ತೆ. It is an internal assessment ಅಂತ, ಆಂತರಿಕವಾದಂಥ ಮಂಥನವನ್ನು ಮಾಡುವಂಥ ಕೆಲಸ ಮಾಡ್ತಾರೆ. ಇದು ಏನು ಸಮಸ್ಯೆದಾಯಕ ಅಲ್ಲ. ಆಯಾ ಪಕ್ಷ ಯಾಕೆ ಸೋತ್ವಿ ನಾವು, ಏನೇನು ಕಾರಣ, ಇದರಿಂದ ನಡೆದಂಥ ವಿದ್ಯಮಾನಗಳೇನು, ಎಲ್ಲಿ ನಾವು ಎಡವಿದ್ವಿ, ಮತದಾರರು ಯಾಕೆ ಮತ ಹಾಕಿಲ್ಲ, ಎಲ್ಲದರ ಕುರಿತಾಗಿ ನೀವು ಆತ್ಮವಿಮರ್ಶೆ ಮಾಡ್ಕೊಳ್ಳಿಕ್ಕೆ, ಮಂಥನ ಮಾಡ್ಕೊಳ್ಳಿಕ್ಕೆ ಕಮಿಟಿಗಳನ್ನು ಮಾಡ್ತಾರೆ ಯಾವಾಗಲೂ ಚುನಾವಣೆ ಆದಮೇಲೆ ಪ್ರತಿಪಕ್ಷವು ಮಾಡೋ ಕೆಲಸ. ಆದರೆ ನೀವು ಬಹಿರಂಗವಾಗಿ ಸಾರ್ತಾ ಇದ್ದೀರಿ ಏನಂತ, ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾಗಿಲ್ಲ, ಚುನಾವಣಾ ಆಯೋಗದ ಕಮಿಷನರು RSSನ ಕಾರ್ಯಕರ್ತರ ರೀತಿಯಲ್ಲಿ ನಡ್ಕೋತಾ ಇದ್ದಾರೆ, ಚುನಾವಣಾ ಆಯೋಗಕ್ಕೆ ಇದನ್ನೇ ಇಲ್ಲ, ಈ ರೀತಿಯಾದಾಗಿ ಯಾವ ಬಾಯಿಗೆ ಬಂದಂಥ ಹೇಳಿಕೆಗಳನ್ನು ಕೊಡೋದು. ಹೇಳಿಕೆ ಕೊಡೋದು ಅಷ್ಟೇ ಅಲ್ಲ, ನೀವು ಮಾಡ್ತಾ ಇರೋ ಕೆಲಸ ಸರಿ ಇಲ್ಲ, ಅದ್ರ ಮೇಲೆ ನಾವು ಒಬ್ಬ ಕಮಿಟಿಯನ್ನು ಪ್ಯಾನಲ್ ರಚನೆ ಮಾಡ್ತಾ ಇದ್ದೀವಿ. ಆ ಪ್ಯಾನಲ್ ರಚನೆ ಮಾಡಿದಂಥ ಪ್ಯಾನಲ್ಲು ನಮಗೆ ವರದಿಯನ್ನು ಕೊಡುತ್ತೆ. ವರದಿ ಯಾರಿಗೆ ಕೊಡುತ್ತೆ? RahulGandhi ಕೈ ಕೊಡುತ್ತಂತೆ. ಯಾವ ಉತ್ತರದಾಯಿತ್ವದ ಮೇಲೆ ಆ ವರದಿಯನ್ನು ಇವರು ತಗೋತಾರೆ ಅಂತ ನನ್ನ ಪ್ರಶ್ನೆ. ಇವರು ಲೋಕಸಭಾ ವಿಪಕ್ಷ ನಾಯಕನಾಗಿ ಈ ರೀತಿಯಾದಂಥ ಕಮಿಟಿಯನ್ನು ಮಾಡೋ ಹಾಗಿಲ್ಲ. ಎರಡನೇದು, ಪಕ್ಷಕ್ಕೋಸ್ಕರ ತಗೋತಾ ಇದ್ದೀನಿ ಅಂದರೆ ಪಕ್ಷದಲ್ಲಿ ಇವರು ಅಧ್ಯಕ್ಷ ಅಲ್ಲ, ಅಲ್ಲಿ ಮಲ್ಲಿಕಾರ್ಜುನ ಮುತ್ಯ ಇರೋದು. ಮತ್ತು ಯಾವ ಇದ್ರ ಮೇಲೆ ತಗೋತಾರೆ ಇವರು?
ರಾಹುಲ್ ಗಾಂಧಿಗೆ ಉತ್ತರದಾಯಿ ಅಂತೀವ್ರೆಲ್ಲರೂ, ಅಲ್ಲಿ ಅವ್ರಿಗೆ ಉತ್ತರ ಕೊಡ್ಬೇಕಂತೀವ್ರೆಲ್ಲ. ಅಂದರೆ ರಾಹುಲ್ ಗಾಂಧಿ ಒಂದು ಬೇತಾಳನ ಹಾಗೆ ಎದುರುಗಡೆ ಮಲ್ಲಿಕಾರ್ಜುನ ಮೂರ್ತಿಯನ್ನು ಇಟ್ಕೊಂಡು, ಬೆದರು ಬೊಂಬೆ ಹಾಗೆ ಇಟ್ಕೊಂಡು ಪಕ್ಷವನ್ನು ಮುಂದಡೆಸ್ತಾ ಇದ್ದಾರೆ ಅನ್ನೋದು ಮತ್ತೊಂದು ಸಲ ಸಾಬೀತಾಯಿತು. ಎರಡನೇದ್ದು, ಈ ದೇಶದ ಸಾಂವಿಧಾನಿಕ ವ್ಯವಸ್ಥೆಯನ್ನು ಹಾಳು ಮಾಡುವಂಥ ಮತ್ತು ಗೊಂದಲ ಮೂಡಿಸುವಂಥ ಕೆಲಸ ಮಾಡ್ತಾ ಇರೋದು. ಕೇವಲ ಇದು ಇದಕ್ಕೆ ಯಾವುದು ಚುನಾವಣಾ ಆಯೋಗಕ್ಕೆ ಮಾತ್ರ ಸೀಮಿತ ಆಗೋದಿಲ್ಲ. ಇದು ನಾಳೆ ಸುಪ್ರೀಂ ಕೋರ್ಟಿನ ವಿಚಾರಕ್ಕೆ ಬರುತ್ತೆ, ನಾಡ್ದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ವಿಚಾರಕ್ಕೆ ಬರುತ್ತೆ, CBI ವಿಚಾರಕ್ಕೆ ಬರುತ್ತೆ. ಈ ದೇಶದಲ್ಲಿ ಯಾವ್ಯಾವ ಸಾಂವಿಧಾನಿಕ ಸಂಸ್ಥೆಗಳಿದಾವೋ ಆ ಎಲ್ಲ ಸಂಸ್ಥೆಗಳ ಬಗ್ಗೆ ಇವರಿಗೆ ಅನುಮಾನ ಇದೆ, ಗೊಂದಲ ಇದೆ. ಆದರೆ ಇವರಲ್ಲಿ ಒಂದು ಭಾಳ ವಿಚಿತ್ರವಾದಂಥ ಮನಸ್ಥಿತಿ ಏನು ಗೊತ್ತಾ? ವಯನಾಡಿನಲ್ಲಿ ಪ್ರಿಯಾಂಕಾ ವಾಡ್ರಾ ಗೆಲ್ತಾರೆ, ಗೆದ್ದಾಗ ಎಲೆಕ್ಷನ್ ಕಮಿಷನ್ ಸರಿ ಇರುತ್ತೆ. ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ ಗೆಲ್ಲತ್ತೆ, ಅವಾಗ ಎಲೆಕ್ಷನ್ ಕಮಿಷನ್ನವರು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಾರೆ. ಕರ್ನಾಟಕ, ತೆಲಂಗಾಣದಲ್ಲಿ ಗೆಲ್ಲತ್ತೆ, ಅಲ್ಲಿ ಎಲೆಕ್ಷನ್ ಕಮಿಷನ್ ಸಮಸ್ಯೆ ಇಲ್ಲ. ಇವರ ಸಮಸ್ಯೆ ಇರೋದು ಎಲ್ಲೆಲ್ಲಿ ಇವರು ಸೋಲ್ತಾರೋ ಅಲ್ಲಿ ಇವ್ರಿಗೆ ಸಮಸ್ಯೆ ಉಂಟಾಗತ್ತೆ. ಯಾಕೆ ಗೆದ್ರಿ ಅಂತ ಕೇಳಿದಾಗ ಇವ್ರ ಹತ್ರ ಉತ್ತರ ಇಲ್ಲ. ಅವಾಗ ಹೇಳ್ತಾರೆ, ನನ್ನಿಂದ ಗೆದ್ದಿದ್ದೀವಿ, ನಾನು ಇಷ್ಟೆಲ್ಲ ಓಡಾಡಿದೆ, ಭಾರತ್ ಜೋಡೋ ಯಾತ್ರೆ ಮಾಡಿದೆ ಅಂತ ಕಥೆಯನ್ನು ಹೇಳ್ತಾರೆ. ಯಾವಾಗ ಸೋಲ್ತಾರೋ ತನ್ನ ಮೇಲೆ ದೊಡ್ಡದಾದಂಥ ಆರೋಪ ಬರುತ್ತೆ ಪಕ್ಷದಲ್ಲಿ ಅಂತ ಗೊತ್ತಾಗತ್ತೋ ಆ ಸಂದರ್ಭದಲ್ಲಿ ಇಂಥದ್ದೊಂದು ನಾಟಕ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನನ್ನ ಪ್ರಶ್ನೆ ಇರೋದೇನಪ್ಪ ಅಂದರೆ, ರಾಹುಲ್ ಗಾಂಧಿ ಈ ರೀತಿಯಾದಂಥ ಉಡಾಫೆಗಳನ್ನ ಮಾಡ್ತಾರೆ. ಇವ್ರ ತಾಯಿ ಏನು ಮಾಡಿದಾರೆ ಅದೇ ತಾನೇ ಇವ್ರು ಮಾಡಬೇಕು. ಇವ್ರ ತಾಯಿ ಮನಮೋಹನ್ ಸಿಂಗ್ ಅನ್ನುವಂಥ ವ್ಯಕ್ತಿನ ಪ್ರಧಾನಮಂತ್ರಿ ಮಾಡಿದರು. ಅವ್ರ ಮೇಲೆ ಒಂದು ನ್ಯಾಷನಲ್ ಅಡ್ವೈಸರಿ ಕಮಿಟಿ ಅಂತ ಒಂದು ಮಾಡಿದ್ರಿ. ಎಲ್ಲಿಯಾದರೂ ಪ್ರಧಾನಮಂತ್ರಿಯ ಮೇಲೆ ಕೂತ್ಕೊಳ್ಳುವಂಥ ಇನ್ನೊಂದು ಸಂಸ್ಥೆ ನೋಡಿದಿರಾ? ಅಲ್ಲಿಗೆ ಮನಮೋಹನ್ ಸಿಂಗ್ ದಡ್ಡ ಅಂತ ಆಗೋಯ್ತಲ್ಲ, ಆತನಿಗೆ ಅಡ್ವೈಸ್ ಕೊಡ್ಲಿಕ್ಕೆ ಒಂದು ಪ್ಯಾನಲ್ ಮಾಡಿ ಅದಕ್ಕೆ ಸೋನಿಯಾ ಗಾಂಧಿ ಚೇರ್ಮನ್ ನ್ಯಾಕಿಗೆ, ನ್ಯಾಷನಲ್ ಅಡ್ವೈಸರಿ ಕಮಿಟಿ ಕೌನ್ಸಿಲ್. ಎಲ್ಲರೂ ಕೇಳಿರನ್ರಿ, ಪ್ರಧಾನಮಂತ್ರಿ ಹೇಗೆ ಕೆಲಸ ಮಾಡಬೇಕು ಅಂತ ಸಲಹೆಯನ್ನು ಕೊಡೋದು ಸೋನಿಯಾ ಗಾಂಧಿ, ಅದನ್ನು ಬಹಿರಂಗವಾಗಿ ಹೇಳ್ಕೊಳ್ಳೋದು ನಾನೇ ಚೇರ್ಮನ್ ಅದಕ್ಕೆ ಅಂತೇಳಿ. ಬಂದ ಎಲ್ಲ ಡಿಗ್ನಿಟರೀಸು ಪ್ರಧಾನಮಂತ್ರಿನ ಭೇಟಿ ಆಗಂಗಿಲ್ಲ. ಈ ನ್ಯಾಷನಲ್ ಅಡ್ವೈಸರಿ ಕಮಿಟಿ ಚೇರ್ಮನ್ ಯಾರಿದ್ದಾರೆ ಅವ್ರಿಗೆ ಶೇಕ್ ಹ್ಯಾಂಡ್ ಮಾಡೋದು, ಅವ್ರಿಗೆ ಬೊಕ್ಕೆ ಕೊಡೋದು. ಅಂದರೆ ಸಾಂವಿಧಾನಿಕ ವ್ಯವಸ್ಥೆಯನ್ನು ಹಾಳುಗೆಡುವುದರಲ್ಲಿ ಮತ್ತು ತಮ್ಮದೇ ಅಧಿಕಾರ ನಡಿಬೇಕು ಅನ್ನುವಂಥ ಅಹಂಕಾರದಲ್ಲಿ ಮೆರಿತಾ ಇರೋರು ಯಾರಾದರೆ ಅದು ಗಾಂಧಿ ಫ್ಯಾಮಿಲಿ. ಈಗ ಅದು ಮತ್ತೊಂದು ಸಲ ಸಾಬೀತಾಗಿದೆ. ಈಗಿರೋ ಪ್ರಶ್ನೆ ಏನು? ಚುನಾವಣಾ ಆಯೋಗ ಕೇವಲ ಪ್ರಹಾರಗಳನ್ನು ಕೇಳಿಕೊಂಡು ಸುಮ್ಮನೆ ಕುತ್ಕೋಬಾರ್ದು. ಯಾವಾಗ ಈ ರೀತಿಯಾದಂಥ ಉತಾವಳಿ ಕೆಲಸ ಶುರು ಆಗ್ತಾವೋ, ಉಪದ್ವ್ಯಾಪ ಶುರು ಆಗ್ತಾವೋ, ಆವಾಗ ಅವ್ರಿಗೆ ನೋಟಿಸ್ ಕೊಡುವಂಥ ಕೆಲಸ ಶುರು ಆಗಬೇಕು. ನೀವು ನಮ್ಮ ಕೆಲಸಕ್ಕೆ ಬಾಧೆಯನ್ನು ತರ್ತಾ ಇದ್ದೀರಿ, ನಮ್ಮ ವಿಶ್ವಾಸಾರ್ಹತೆಯನ್ನು ಕುಂದಿಸ್ತಾ ಇದ್ದೀರಿ, ಚುನಾವಣಾ ಆಯೋಗದ ಕೆಲಸ ನಡೆಸಲಿಕ್ಕೆ, ಕಾರ್ಯಭಾರ ನಡೆಸಲಿಕ್ಕೆ ವಿಘ್ನವನ್ನು ಉಂಟು ಮಾಡ್ತಾ ಇದ್ದೀರಿ, ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಮಾರಕ ಆಗಿದ್ದೀರಿ, ನಿಮ್ಮ ಮೇಲೆ ಏಕೆ ಕ್ರಮ ಕೈಗೊಳ್ಳಬಾರದು ಅಂತ ಅವ್ರ ಮೇಲೆ ಕೇಸ್ ಹಾಕಿಸ್ಬೇಕು.
ಆವಾಗ ರಾಹುಲ್ ಗಾಂಧಿಗೆ ಸ್ವಲ್ಪ ಆದರೂ ಎಚ್ಚರ ಆಗುತ್ತೆ. ನಮ್ಮಲ್ಲಿ ಏನಾಗಿದೆ, ಅವನೇನೋ ಮಾತಾಡ್ಕೋತಾನೆ ಬಿಡು ಅಂಥೇಳಿ ಬಿಟ್ಬಿಡ್ತಾ ಇದ್ದಾರೆ. ಆ ಬಿಟ್ಟು ಬಿಡೋದ್ರಿಂದಾಗಿ ಈತ ಈಗ EAGLE ಲೆವೆಲಿಗೆ ಬಂದು ನಿಂತಿದ್ದಾರೆ. ನಾಳೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಗ್ಗೆನೂ ಈತ ಇದೇ ರೀತಿಯಾದಂಥ ಧೋರಣೆಯನ್ನು ಹೊಂದಿದರೆ ಅಚ್ಚರಿ ಪಡಬೇಕಾಗಿಲ್ಲ. ಆದ್ದರಿಂದ ತಕ್ಷಣದಲ್ಲಿ ಆಗಬೇಕಾಗಿರೋ ಕೆಲಸ ಏನಂದರೆ, ಯಾರಾದರೂ ಈತನ ಮೇಲೆ ಸಂವಿಧಾನಕ್ಕೆ ದ್ರೋಹ ಬಗೆತಾ ಇದೆಯಾ, ಸಾಂವಿಧಾನಿಕ ಸಂಸ್ಥೆಯ ವಿರುದ್ಧ ನೀನು ಈ ರೀತಿ ಷಡ್ಯಂತ್ರ ಮಾಡ್ತಾ ಇದೆಯಾ, ಪಿತೂರಿ ಮಾಡ್ತಾ ಇದೆಯಾ ಅಂತ ರಾಹುಲ್ ಗಾಂಧಿ ಪ್ಲಸ್ ಆ 8 ಜನ, ಇಷ್ಟು ಜನರ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಬೇಕು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.